ನಮಗೆ ಇದು ಡೆಫಿನೆಟ್ ಒಂದು ನೆನಪು ಹಳೇದಂದ್ರೆ ಒಂದಷ್ಟು ಫ್ಲ್ಯಾಶಸ್ ಆಫ್ ಮೆಮರೀಸ್ ಬರ್ತಾ ಇರುತ್ತೆ ಅಂಡ್ ಅಫ್ಕೋರ್ಸ್ ಒಂದು ಇವತ್ತು ಐ ತಿಂಕ್ ಕಾರ್ಯ ಕಾರಣ ಒಂದು ಯೂಟ್ಯೂಬ್ ಅಲ್ಲಿ ಅಮೆಝಾನಲ್ಲಿ ಅಲ್ಲಿ ಅಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟ್ರಲ್ಲಿ ಒಂದು ಧೂಮ್ ಅಂತ ಇದೆಯಲ್ಲ ಫ್ಯಾನ್ ಫಾಲೋವಿಂಗ್ ಆಗಲಿ ಅದರ ಅದನ್ನು ಎಂಜಾಯ್ ಮಾಡೋ ಸ್ಟೈಲು ಪಬ್ಲಿಕ್ ಅಲ್ಲಿ ಥಿಯೇಟರ್ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರಿಸ್ಪಾನ್ಸ್ ಸಿಕ್ತು ಐ ಥಿಂಕ್ ಅದು ತುಂಬ ಅಪರೂಪ ಆ್ಯಂಡ್ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ ಈ ನನ್ನ ಜೀವನ್ ಜೀವನದ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಹೆಸರು ಎ ನನ್ನ ಲೈಫಲ್ಲಿ ಅದು ಮೊದಲ ಅಕ್ಷರಣೆ ಈ ಚಿತ್ರ ಸೊ ಈ ಚಿತ್ರ ನನಗೆ ಲೈಫಲ್ಲಿ ನಮಗೆ ಆಗ ಗುರಿ ಗಿರಿ ಏನೂ ಇರಲಿಲ್ಲ ನಾವು ಒಂದಷ್ಟು ಫ್ರೆಂಡ್ಸು ಫ್ರೆಂಡ್ಸ್ ಇದ್ದಿದ್ದು ನನಗೆ ಪ್ರೆಸ್ನವ್ರೆ ಆ ಟೈಮಲ್ಲಿ ನಾನು ಇದ್ದಿದ್ದು ಪ್ರೆಸ್ನವ್ರ ಜೊತೆ ಐ ತಿಂಕ್ ಕೆಲವರಿಗೆ ಗೊತ್ತು ಎ ಟೈಮಲ್ಲಿ ಎಷ್ಟು ಜನ ಇದ್ರು ಅಂತ ವಾಸವ್ರಿಗೆ ಗೊತ್ತು ನನಗೆ ಬೇರೆ ಯಾರಿದ್ರು ಒಬ್ರೆ ಅಲ್ಲ ಎ ಟೈಮಲ್ಲಿ ಅವರಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಷನ್ ಇದು ಪ್ರೆಸ್ ವಾಸ್ ಟೋಟ್ಲಿ ಡಿಫ್ರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರಾಪೋ ಇತ್ತು ಪ್ರತಿಯೊಬ್ಬ ಪ್ರಶ್ನೆ ಅವ್ರ ಹತ್ರ ಪರ್ಸನಲ್ ರಾಪೋ ಇತ್ತು ಈ ಎ ಚಿತ್ರದಲ್ಲಿ ಒಂದು ನಾನು ಹೇಳಬೇಕಂದ್ರೆ ಆ ಟೈಮ್ ಅಲ್ಲಿ ಒಂದು ಅವರದು ಒಂದು ನೇಚರ್ ಅಂತ ಹೇಳಿದ್ರೆ ರಿಲೀಸ್ ಆದ ತಕ್ಷಣ ಅಫ್ಕೋರ್ಸ್ ಇಟ್ಸ್ ಲಿಟಲ್ ಔಟ್ ಆಫ್ ದ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮು ಸೊ ಫಸ್ಟ್ ವೀಕ್ ಒಂದು ಮೇಜರ್ ಫಿಲ್ಮ್ ಮ್ಯಾಗ್ಝೀನ್ ಅಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತು ಟೋಟಲ್ ನೆಗೆಟಿವ್ ಇಚ್ ಇಲ್ಲ ಚೆನ್ನಾಗಿಲ್ಲ ಅಂತ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಎರಡು ಪೇಜ್ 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 ಫುಲ್ ಬಗ್ಗೆ ಹಾಕಿದ್ರು ಅಂದರೆ ಅದಕ್ಕೆ ಅಂಟ್ಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಐ ಡೋಂಟ್ ಎರಡು ಫುಲ್ ಪೇಜ್ ಕವರ್ ಕವರೇಜ್ ಕೊಟ್ಟಿದ್ರು ದ ಪ್ರೀವಿಯಸ್ ವಾಸ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಇಟ್ ಈಸ್ ರಿಪೋರ್ಟ್ ದಟ್ ಇನ್ನೊಂದು ದಿಸ್ ವಾಸ್ ವೆರಿ ಡಿಫ್ರೆಂಟ್ ಆ ಟೈಮಿಗೆ ಡಿಫರೆಂಟ್ ಎಕ್ಸೆಪ್ಟು ಆಗದಿರೋಂಥ ಚಿತ್ರ ಹುಡುಗರು ಪೆಡ್ಡ ಹುಡುಗರು ಅಂತ ಬಂತು ವಿನ ಫಸ್ಟು ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಗೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ದ ನಿಮ್ದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸ್ನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಇಟ್ ಸೆಲ್ಫ್ ಮಾರಿಕಣ್ಣು ವಾಸ್ ಎ ಮ್ಯಾಸಿಫ್ ಇಟ್ ಐ ಥಿಂಕ್ ನಾವು ಸಪ್ ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕ್ಕಿಲಿ ವರ್ಕೌಟ್ ಆಯಿತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕೊಂದೂರು ಜಾಗಕ್ಕೆ ಮರಿಕೊಂಡು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕೊಂದ್ರು ಲಿರಿಕ್ಸ್ ಅನ್ನು ಕೊಟ್ಟರು ಕಂಪೋಸ್ ಮಾಡಬೇಕಂತ ಅರ್ಧ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗ್ಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರು ಸ್ವಾಮಿ ರಾಗದಲ್ಲಿ ಹಿಟ್ ಆಗಿತ್ತು ಸೊ ಇದನ್ನು ಹ್ಯಾಟ್ ಟು ರೀಕಂಪೋಸ್ ಆ್ಯಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವ್ರು ಹಾಕಿದಕ್ಕೆ ಕೇಳ್ತಾ ಇದ್ದೀನಿ ದ ಬೆಸ್ಟ್ ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರಾನಂದ ಸ್ವಾಮಿ ಮತ್ತು ರಾಜು ಆನಂದ ಸ್ವಾಮಿಯಿಂದ ಗುರು ಈ ಹಾಡನ್ನು ಹಾಡು ಹಾಡೋದನ್ನು ನಾನು ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಿ ಅಂತೆ ಸೊ ಒಂದು ಹಾಡನ್ನು ಮತ್ತೆ ರೀ ಕಂಪೋಸ್ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲ್ ಆರ್ಟ್ ಅಂತ ದಟ್ಸ್ ಅ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಎಸ್ಕಿ ಅದು ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಎಲ್ಲಿದ್ದಾರೆ ಎ ಚಿತ್ರ ಆಗಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗೂ ಇಷ್ಟ ಆಗಿಲ್ಲ ಥೀಮಲ್ಲಿ ಐ ತಿಂಕ್ ಎಲ್ರಿಗೂ ಗೊತ್ತು ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥನ ಅನ್ನೋ ಪ್ರೊಡ್ಯೂಸರ್ಗೆ ಅವ್ರಿಗೆಲ್ಲ ಸಾಂಗ್ ಕೇಳೋದಾಗ ಒಂದೇ ಇಷ್ಟ ಆಗಿದ್ದು ನಾವೆಲ್ಲ ಸ್ವಲ್ಪ ಅಪ್ಇಿಟ್ ಅಂತ ಇದ್ ಕೂಡಲೇ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಸೊ ಅದನ್ನು ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ ಗೊತ್ತಿಲ್ಲ ಇಲ್ಲ ಬಂದಿದ್ರು ಅಯ್ಯ ಜಗನ್ನಾಥ್ ಅವರು ಅವ್ರ ಸಿಲೆಕ್ಷನ್ ಅವ್ರದ್ದು ಮತ್ತೆ ಮನೋರ್ದು ಇಬ್ಬರದ್ದು ಇದು ಚೆನ್ನಾಗಿದೆ ಇಟ್ಕೊಳ್ಳೋಣ ಅಂತ ಸಿಲೆಕ್ಷನ್ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸಿಲೆಕ್ಷನಲ್ಲಿ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆ್ಯಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಅವರು ಇಬ್ರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ ಒಂದು ಅವ್ರಿಗೆ ಇಷ್ಟ ಇದ್ರು ಬಿಟ್ಟು ಬಿಡೋಣ ಅಂತ ಹೇಳೋದು ಸೊ ನಮ್ಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ ಆಗುತ್ತೆ ಅಂತ ಕನ್ಸು ಮನ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ಗೆ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಇದಿದು ಅಂಡ್ ದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಇದು ಕೈ ಕೊಟ್ಟ ಈಸ್ ಅನ್ ಇನ್ ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸ್ ಆರ್ಟಿಸ್ಟ್ ಅವನು ಪ್ರೆಸ್ ಅಲ್ಲಿ ವಾಸ್ ವರ್ಕಿಂಗ್ ಫಾರ್ ಈ ಮನೋಹರ್ ಸರ್ ಆರ್ಟಿಸ್ಟ್ ಎಲ್ಲ ಪ್ರೆಸ್ ಅಲ್ಲಿ ಅವನು ಫಸ್ಟ್ ಆಸ್ ಎ ಕ್ಯಾಮರಾಮನ್ ನಮ್ಮ ಚಾಂದಿನಿ ಫಸ್ಟ್ ಎ ನಾಗಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಆಸ್ ಅರ್ ಇದೆಲ್ಲಿಸ್ ಇಸ್ ಬ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಆ ಟೈಮಲ್ಲಿ ಅವ್ರದ್ದು ಫಸ್ಟ್ ಪಿಚರ್ ಬೇರೆ ತುಂಬ ತುಂಬ ತುಂಬಾ ಹ್ಯೂಜ್ ಟೀಮ್ ಆಕ್ಚುಲಿ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ತರ ಇಟ್ಸ್ ಇಟ್ಸ್ ಅ ಟೋಟಲ್ ಟೀಮ್ ಆಫ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮು ಲೋಕಿ ಅರುಣ ಹೋಲ್ ಕೋಟೆ ಎಲ್ಲ ಒಂಥರ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಹೇಳಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈನ್ಟಿ ನೈನ್ಟಿ ಮನೋರ್ಸ್ ಪರಿಚಯ ಮಾಡಿಕೊಟ್ಟು ಅವತ್ತಿಂದ ಫ್ರೆಂಡು ಫ್ರೆಂಡ್ಶಿಪ್ ಟರ್ನ್ ಇನ್ ಟು ರಿಲೇಶನ್ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯಿತು ಬಂದು ಅಂದುಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೆ ಗೊತ್ತಿಲ್ಲ ಯಾಕೆಂದ್ರೆ ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರ್ಲಿಲ್ಲ ಆಗ ಈಗ ಸ್ವಲ್ಪ ಎಂ ಇದ್ದಾರೆ ಆಗ ಎಲ್ಲ ಒಂದು ಬುಟ್ಟು ಎಣ್ಣೆ ಹಾಕಿ ಬಿಳಿ ಶರ್ಟು ಬಿಳಿ ಪ್ಯಾಂಟು ಬಿಳಿ ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಈ ಇವರು ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನು ಬಿಟ್ಟು ನಾನು ಯಾವ್ದು ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರಲಿಲ್ಲ ಅಂದ್ರೆ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿ ಇರ್ತೇನೆ ನಾನ್ ಸ್ವಲ್ಪ ಚೆಲ್ಚಲ್ ಆಗಿದೆ ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಅವ್ರಿಗೆ ಎಷ್ಟು ಹೇಳಿ ಥ್ಯಾಂಕ್ಸ್ ಹೇಳಿದ್ರು ಸಾಲ ಅವರಿಗೆ ಅವ್ರಿಗೆ ಇಟ್ ಇಟ್ ವಾಸ್ ನಮ್ಮ ಇವತ್ತು ಬರಬೇಕಿತ್ತು ಇವತ್ತು ಏನ ಅವ್ರಿಗೆ ಔಟ್ ಆಫ್ ಟೌನ್ ಬೇರೆ ಊರಿಗೆ ಹೋಗಿದ್ದಾರೆ